ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣ ಸೇರಿದಂತೆ ತಾಲೂಕಿನ ಹಂಗಳ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ಕೆ ಆರ್ ಡಿ ಸಿ L ನಿಗಮ ವತಿಯಿಂದ ನಲವತ್ತೊಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೀನು ಸಾಗಾಣಿಕೆ ತೊಟ್ಟಿ, ಹಂಗಳ ಗ್ರಾಮದ ಪರಿಶಿಷ್ಟ ಜನಾಂಗದ ಬೀದಿಯಲ್ಲಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡುವ ಕಾಮಗಾರಿ ಕೆಲಸಕ್ಕೆ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಸೋಮವಾರ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ತದನಂತರ ಮಾತನಾಡಿದ ಶಾಸಕರು, ಮುಖ್ಯಮಂತ್ರಿಗಳ ಐವತ್ತು ಕೋಟಿ ಅನುದಾನದಲ್ಲಿ ಮೊದಲ ಹಂತದಲ್ಲಿ ತಾಲೂಕಿನ ಹನ್ನೊಂದು ಗ್ರಾಮಗಳಲ್ಲಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಕಾಮಗಾರಿ ಕೆಲಸ ಕೈಗೊಳ್ಳಲು ಮುಂದಾಗಿದ್ದು, ಇಂದು ಮೊದಲ ಗ್ರಾಮವಾಗಿ ಹಂಗಳ ಗ್ರಾಮದಿಂದ ಪ್ರಾರಂಭ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಉಳಿದ ಗ್ರಾಮದಲ್ಲಿ ಕಾಮಗಾರಿ ಕೆಲಸಕ್ಕೆ ಚಾಲನೆ ನೀಡಲಾಗುವುದು ಎಂದು ತಿಳಿಸಿದರು.
ಇಟ್ಕೊಳ್ಳಿ ಎಲ್ಲ.
ಬನ್ನಿ ಬನ್ನಿ.
ಎಲ್ಲ ಇಟ್ಕೊಳ್ಳಿ.
ರೇಟ್ಗೆ ನೀವು ಹೇಳಿಬೇಕೀಗ.
ಸರ್, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಸರ್, ಮಾಡಿ ಎಲ್ಲಿ ಇರಿ ಇರಿ ಮಾಡ್ಬಿಡಿ ಸರ್, ಮಾಡಿ ಮಾಡಿ ಸರ್.
ಮತ್ತೆ ನೀರು ಬಿಟ್ರೆ
ಬರ್ತದೆ ಬರ್ತದೆ, ಒಳದು ಇದು ಕೆರೆದು ಕೆರೆ ಜಾಗ ಒಳಗೆ ಹೋಯ್ತದೆ.
ಎಲ್ಲ ಕೈ ಎಲ್ಲ ಕೈ.
ಮೇಡಮ್ ಹತ್ತಿರ ಬನ್ನಿ.
ಸ್ವಲ್ಪ ಕಲ್ಲಲ್ಲ ಸರ್ ಕಟ್ಟೋದು, ಅದಕ್ಕೆ ಸರ್ ಗಟ್ಟಿಗಿರ್ಲಿ ಅಂತ.
ಅಣ್ಣ ಒಳ ಕೊಟ್ಟಾಯ್ತದೆ.
ಏನ್ ಸರ್, ಕಲ್ಲಲ್ಲ ಸರ್ ಕಟ್ಟೋದು, ಅದಕ್ಕೆ ಗಟ್ಟಿಗಿದೆ ಅಂತ.
ಇಲ್ಲಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಜಿಲ್ಲಾ ಪಂಚಾಯತಿ ವತಿಯಿಂದ ಎರಡು ಕೊಳಗಳು ಹದಿನಾರು ಲಕ್ಷದ ವೆಚ್ಚದಲ್ಲಿ ಎರಡು ಕೊಳಗಳನ್ನ ನಿರ್ಮಿಸಲಿಕ್ಕೆ ಇವತ್ತು ಈ ಗುದ್ಲಿ ಪೂಜೆ ಮಾಡಿದ್ದೀವಿ. ಮೀನುಗಾರರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮನ ಸರ್ಕಾರ ಮಾಡಿದೆ. ಇವತ್ತು ನಮ್ಮ ತಾಲೂಕಲ್ಲಿ ಆ, ನಮ್ಮ ಮಾಜಿ ಶೆಟ್ಟರೆಲ್ಲ ಓಡಾಡಿ ಸುಮಾರು ವಿಚಾರಗಳು ಇಲ್ಲಿ ಸಮಸ್ಯೆಗಳಿದ್ದಾವೆ. ಸೊ ಅದನ್ನ ಬಗೆಹರಿಸೋ ನಿಟ್ಟಿನಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡಬೇಕಾಗಿದೆ. ಸೊ ಹಾಗಾಗಿ ಇವತ್ತು ಈ ಒಂದು ಇಲ್ಲಿ ಸ್ಥಳೀಯವಾಗಿ ಒಂದು ಸ್ವಲ್ಪ ಅನುಕೂಲ ಆಗ್ತದೆ ಜನಕ್ಕೆ ಅನ್ನೋ ವಿಶ್ವಾಸದಿಂದ ನಾವು ಗುಡ್ಲೆ ಪೂಜೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ಇನ್ನೇನಾದ್ರು ಬೇಕಾದಂಥ ರೀತಿಯ ಸಹಕಾರ ಕೊಡ್ತೀವಿ. ಮಾಡಿದ್ದೀವಿ, ಪರಿಕರಗಳು ವಿತರಣೆ ಮಾಡಿದ್ವಿ, ಆಫೀಸ್ ಬಿಲ್ಡಿಂಗ್ ಉದ್ಘಾಟನೆ ಮಾಡಿದ್ವಿ.
ಏನು ಬರೇ ದೋಣಿ ಎಲ್ಲ ಕೊಟ್ಟಿದ್ದು.
ಇಲ್ಲಿ ಎರಡು ಕಡೆನೂ
ಪತ್ರ ಕೊಟ್ಟಿದ್ದಾರೆ. ಅದು ಇಶ್ಯೂಸ್ ತಮ್ಗೆ ಎಲ್ರಿಗೂ ಕೂಡ ಗೊತ್ತಿದೆ. ಅದೊಂಚೂರು ಏನಾದ್ರು ಬಗೆಹರಿ ಅಂತ ನಿಟ್ಟಲ್ಲಿ ನಾವು ಒಂಚೂರು ನಾ- ಮತ್ತೆ ನಮ್ಮ ನಂಜಪ್ಪನವರು ನೀವು ಒಂಚೂರು ಏನಾದ್ರು ಒಂದು ಪ್ರಯತ್ನ ಪಟ್ಟರೆ, ಯಾಕಂದ್ರೆ ಒಂದು ಮೂವತ್ತು ವರ್ಷದಿಂದ ಬರೀ ಬೇಡಿಕೆ ಇಟ್ಕೊಂಡು ಹಕ್ಕು ಪತ್ರ ಕೈಲಿದೆ. ಬಟ್ ನಾವು ಎಷ್ಟೋ ಜನಕ್ಕೆ ಇನ್ನೂ ಒಂದು ಐವತ್ತು ಜನಕ್ಕೆ ಮನೆಗಳೇ ಇಲ್ಲ ಇಲ್ಲಿ. ಹಕ್ಕು ಪತ್ರ ಇಟ್ಕೊಂಡು ಅವ್ರ ಬಟ್ ಸೈಟ್ ಇದೆ, ಅದನ್ನ ಅನುಭವಿಸಕ್ ಆಯ್ತಾ ಇಲ್ಲ. ಹಾಗಾಗಿ ಅದೊಂದು ಇಶ್ಯೂ ಸಹ ದಯವಿಟ್ಟು ತಮ್ಮ ಸಾಟ್ಲಿ ಒಂದು ಬಗೆಹರಿಸೋ ಒಂದು ಇದಾಗ ಆದ್ರೆ ಒಂದಷ್ಟು ಅನುಕೂಲ ಸರ್ ನಮ್ಗೆ.
ಈಗ ಒಂದು ವಿಚಾರ ರಾಜು,
ಇಲ್ಲ ಮಾಡಿದ್ದಾರೆ ಸರ್. ನಿಮ್ಮ ಸರ್ ಮಾಧವ ಪ್ರಸಾದ್ ಸಾಹೇಬ್ರು ಕೆಲಸ ಮಾಡಿದ್ದಾರೆ, ನಂಜಾಪುರವರು ನಮ್ಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದ್ರೆ ಸೈಟ್ ಇಶ್ಯೂಸ್ ಒಂದು ಇಪ್ಪತ್ತು ವರ್ಷದಿಂದ ಸಾಕಷ್ಟು ಸಮಸ್ಯೆಗಳಿದ್ದು ಹಕ್ಕುಪತ್ರ ಸಿಕ್ಕಿದೆ, ಬಟ್ ಅನುಭವಿಸಕ್ ಆಯ್ತಾ ಇಲ್ಲ ನಮ್ಮ ಜನಗಳು. ಹಾಗಾಗಿ ತಾವು ಒಂಚೂರು ನೀವೇನಾದ್ರು ಸೀರಿಯಸ್ ಆಗಿ ಇದನ್ನ ಮಾಡಿದ್ರೆ ಖಂಡಿತ ನಮ್ಮ ಜನಗಳು ಒಂದಷ್ಟು ಸೂರ್ ಕಂಡ್ಕೋಬೋದು ಅನ್ನೋದು
ನಾವು ನಿಮ್ಮ ಮೇಲೆ ಅವಲ ಅವಲಂಬಿತವಾಗ್ಬಿಟ್ಟಿದ್ದೀವಿ ನೋಡಿ, ಇವ್ರ ಮೇಲೆ ನಿಮ್ಮ ಮೇಲೆ. ಈಗ ಎರಡು ಎಕರೆ ಕೊಡಕ್ಕೆ ರೆಡಿ ಇದ್ದಾರೆ.
ಆಗ್ಲಿ ಸರ್.
ಅದೆಲ್ಲ ಈಗ ಮಾಡಿದ್ದಾರೆ. ನಿಂತ್ಕೊಂಡು ನೀನು ಅದನ್ನು ಮೂವ್ ಮಾಡಿದ್ರೆ ತಹಸೀಲ್ದಾರ್ ಮೇಲ್ಗಡೆ ಕಳಿಸಿದ್ರೆ ದುಡ್ಡು ಬರ್ತಾ ಅದು ಆಯ್ತದೆ ಪಕ್ಕದಲ್ಲೇ.
ಸರ್, ನಾವು ನೀವು ಯಾವಾಗ ಕಳೆದ್ರು ನಾವು ಯಾವ ಟೈಮ್ನಾದ್ರು ಬರ್ತೀವಿ, ಯಾವ
ಡಾಕ್ಯುಮೆಂಟ್ಸ್ ಪ್ರೊಕ್ಯೂರ್ಮೆಂಟ್ ನನ್ನ ಹತ್ರ ಪಾಪ
ಆಯ್ತು ಬಿಡಿ ಸರ್, ನಾನು ಫಾಲೋ
ಮಾಡಿಸ್ಕೊಡ್ತೀನಿ.
ಇವ್ನು ನೋಡು ಬಸ್
ಅದು ಹಾಕಿದ್ದೀನಿ. ಇದು ಇಲ್ಲಿ ಕೆಳಗೆ ಕರಿ, ಅವನೇ ಬಂದು ಅವನೇ ಮಾಡ್ಕೊ ಕಾಲೇ ಕೂತ್ಬಿಡೋಲ್ಲ. ಕಲ್ಬಿಡು ಅವ್ರನ್ನ.
ಸರ್ ಬನ್ನಿ ಬನ್ನಿ.
ನೋಡಿಲ್ಲ, ಗೊತ್ತಾಗಿಲ್ಲ. ಏನೋ ಒಂಚೂರು ಸೈಡ್ ಅಂತ ಬಿಡಿ. ಏನೋ
ತಟ್ಟೆ ಈ ಕಡೆ ತಗೊಂಬೋಣ. ಓಕೆ, ಈ ಕಡೆಗೆ ಮುಡಿ ತಗೊಂಬಿಡಿ.
ಸೈಡ್ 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 ಉಂಟಾಗಿ
ಸರ್ ಸರ್
ಮಾಡೋದು ದುಡ್ಡು ಬಂದ್ರೆ ಕಮ್ಮಿ ಕೊಡಿ.
ಭಟ್ರ ಮೇಲೆ ವಿಶೇಷ ಹಂಗ್ಲ ಗ್ರಾಮದಲ್ಲಿ ಗುದ್ಲಿ ಪೂಜೆನ ಮಾಡಿದ್ವಿ ರಸ್ತೆಗೆ. ಇದಕ್ಕೆ ಇಪ್ಪತ್ತೈದು ಲಕ್ಷ ಹಾಕಿದ್ವಿ. ಇಡೀ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಕೋಟಿಯಷ್ಟು ಅನುದಾನನ ಇವತ್ತು ವಿಶೇಷವಾಗಿ ನಮ್ಮ ಗುಂಡ್ಲುಪೇಟೆಯ ಮಾದಿಗ ಜನಾಂಗದ ಬೀದಿಗಳಲ್ಲಿದೆ ಹನ್ನೆರಡು ಊರು ಸೆಲೆಕ್ಟ್ ಮಾಡಿ ಹನ್ನೊಂದು ಹನ್ನೆರಡು ಊರುಗಳಲ್ಲಿ ಕಾಮಗಾರಿಗಳನ್ನ ಪ್ರಾರಂಭಿಸಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಈಗ ಇದು ಅನುಮೋದನೆ ಆಗಿದೆ. ಅನುಮೋದನೆ ಆಗಿರೋ ಪ್ರಕಾರ ಗುದ್ಲಿ ಪೂಜೆ ಮಾಡಿದ್ದೀವಿ. ಇನ್ನು ಒನೆಗೌಡನಹಳ್ಳಿ, ಅಂಕಳ್ಳಿ, ಮಳವಳ್ಳಿ, ತರಕನಾಂಬಿ ಹುಂಡಿ, ತ ಕುಂತ್ಕೆರೆ, ಸಿದ್ದಯ್ಯನಪುರ, ಜೋ ಮತ್ತು ಜೋಗಿ ಕಾಲೋನಿ, ಹೆಗ್ವಾಡಿ, ರಾಘವಪುರ, ಬೆಳ್ಚಲ್ ಬೆಳಚವಾಡಿ ಇಷ್ಟು ಗ್ರಾಮಗಳಲ್ಲಿ ಗುದ್ಲಿ ಪೂಜೆನ ಮುಂದಿನ ದಿನಗಳಲ್ಲಿ ಮಾಡೋಂಥ ಕೆಲಸ ಮಾಡ್ತೀವಿ. ಇವತ್ತು ಇದು ಅವ್ರಿಗೇನು ಅನುದಾನ ಬಂದಿದೆ ಅದ್ರ ಪ್ರಕಾರ ಇವತ್ತು ಕಾಮಗಾರಿಗೆ ಚಾಲನೆ ಕೊಟ್ಟಿದ್ವಿ. ಈ ವಿಶೇಷವಾಗಿ ಜೊತೆಗೆ ಇವತ್ತು ನಮ್ಮ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಾಬು ಜಗಜೀವನ್ ರಾಮ್ ಭವನಗಳನ್ನು ಮುಂದುವರೆದ ಕಾಮಗಾರಿಗಳು ಕಾ ಸುಮಾರು ಅನುಮೋದನೆ ಆಗಿದೆ. ಆ ಕಾಮಗಾರಿಗಳು ಶುರು ಆಗಬೇಕಾಗಿದೆ. ಕೆಲವು ಗುದ್ಲಿ ಪೂಜೆ ಮಾಡಿದ್ವಿ, ಕೆಲವು ಇನ್ನೂ ಮಾಡಬೇಕಾಗಿದೆ. ಸೊ ಹಾಗಾಗಿ ಇವತ್ತು ಏನು ಸರ್ವರಿಗೂ ಸಮಪಾಲನ್ನ ರೀತಿಯಲ್ಲಿ ಜನರ ಒಂದು ಆಶೋತ್ತರಗಳು ಈ ತಾಲೂಕಲ್ಲಿ ಏನಿದೆ ಅದರ ಪ್ರಕಾರ ನಮಗೆ ಸರ್ಕಾರ ಕೊಟ್ಟಂಥ ಅನುದಾನಗಳನ್ನ ಈ ಕ್ಷೇತ್ರದಲ್ಲಿ ಹಂಚಿ ಕಾಮಗಾರಿಗಳು ಮಾಡಿಸ್ತೀವಿ. ಇವತ್ತು ನಾನು ಈ ಗ್ರಾಮಕ್ಕೆ ಬಂದಾಗಲೂ ಸುಮಾರು ಎರಡು ಮೂರು ಸಮಸ್ಯೆಗಳನ್ನ ಹೇಳಿದ್ದಾರೆ. ಈಗ ನೀವು ಈ ಗುದ್ಲಿ ಪೂಜೆ ಮಾಡೋದು ನಮ್ಗೆ ಇಡೀ ರೋಡ್ ಕಂಪ್ಲೀಟ್ ಆಗಲ್ಲ ಅಂತ. ಖಂಡಿತವಾಗ್ಲೂ ಹಂತ ಹಂತವಾಗಿ ಮುಂದಿನ ದಿನಗಳಲ್ಲಿ, ಯಾಕಂದರೆ ನಾನು ಎಲ್ಲ ಊರುಗಳಿಗೂ ಒಂದು ಸ್ವಲ್ಪ ಡಿವೈಡ್ ಮಾಡಬೇಕಾದ್ರಿಂದ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನ ಹಾಕಿ ಏನಿದೆ ಅವ್ರ ಬೇಡಿಕೆಗಳನ್ನ ಮಾಡಿಸ್ಕೊಳ್ತೀವಿ.
ಇಲ್ಲಿದೆ ಎಷ್ಟು ಸರ್ ಅಮೌಂಟ್?
ಇಪ್ಪತ್ತೈದು ಲಕ್ಷ.
ಇಪ್ಪತ್ತೈದು ಲಕ್ಷ.
ನೋಡಿ, ಮಕ್ಕ ಮರಿ ಸಣ್ಣ ಬೆಳಗಣ ಮಳೆ ಹೋದ್ರೆ ಜಾರಿ ಜಾರಿ ಬೀಳ್ತಾವ, ನಿಮಗೆ ಗೊತ್ತು.
ಆಯ್ತು, ಇದು
ಇದನ್ನ ಒಂಚೂರು ಗಲ್ಲಿ ಪಲ್ಲಿಗೆ ದಾರಿ ದಾರಿ ಬರ ಮಟ್ಟಿಗೆ ಮಕ್ಕ ಮಕ್ಕ.
ನಾಳೆ